ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ಸಿಹಿ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ. ಹಬೆನಲ್ಲಿ ಬೇಯಿಸ್ತೇನೆ ಒಂದೇ ಸರಿ ಈಸಿಯಾಗಿ ಯಾವ ರೀತಿ ಮಾ ಹುರ್ಗಡ್ಲೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕಿಂತ ಸ್ವಲ್ಪ ಬೆಲ್ಲ ಮುಕ್ಕಾಲಷ್ಟು, ನೋಡಿ ಏಲಕ್ಕಿ ಮತ್ತು ಕಪ್ಪುದು ಎಳ್ಳು ಎರಡು ಸ್ಪೂನಷ್ಟಿದೆ. ಈಗ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಏನು ಜರಡಿ ಏನು ಹಿಡಿಯೋದೇನು ಬೇಕಾಗಿಲ್ಲ, ಹಾಗೆ ಪೌಡ್ರಾಗುತ್ತೆ. ನೋಡಿ, ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹುರ್ಗಡ್ಲೆ ಏನು ಹುರಿಯೋದೇನು ಬೇಕಾಗಿಲ್ಲ. ನೋಡಿ, ಪೌಡ್ರ್ ಆಗಿದೆ, ನೈಸಾಗಿ ಆಗುತ್ತೆ. ನೋಡಿ, ಒಂದು ಬೌಲ್ಗೆ ಹಾಕ್ಕೊಂಡು ಇದೇ ಜಾರಲ್ಲಿ ಬೆಲ್ಲನೂ ಅಷ್ಟೇ ಪೌಡ್ರ್ ಮಾಡ್ಕೊಳ್ಬೇಕು. ಹಾಗೆ ಹಾಕಿದ್ರೆ ಸ್ವಲ್ಪ ಉಂಡೆ ಉಂಡೆ ಥರ ಬಾಯಿಗೆಲ್ಲ ಸಿಗುತ್ತೆ ದಪ್ಪಗೆ. ನೋಡಿ, ಸ್ವಲ್ಪ ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡು ನೋಡಿ ಸ್ವಲ್ಪ ಬೆಲ್ಲ ಇದಕ್ಕೆ ಹಾಕ್ಕೊಂಡು ಪೌಡ್ರ್ ಮಾಡಿದ್ರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಮಿಕ್ಸ್ ಮಾಡೋಗು ಈ ಕೋಲಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಪೌಡ್ರ್ ಆಗಬೇಕು. ಆಗ ಕಡುಬು ಮಾಡಿದಾಗ ಚೆನ್ನಾಗಿ ಎಲ್ಲ ಈಕ್ವಲಾಗಿರುತ್ತೆ. ನೋಡಿ, ಈ ಥರ ಪೌಡ್ರ್ ಆಗಬೇಕು. ನೋಡಿ, ಈಗ ಅದಕ್ಕೆ ಕಪ್ಪು ಎಳ್ಳು ನಾನು ಹುರ್ಕೊಂಡಿದ್ದೀನಿ. ಎಳ್ಳು ಎಳ್ಳು ಜಾಸ್ತಿ ಹಾಕ್ಬಾರ್ದು, ಅದೇ ಫ್ಲೇವರ್ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಎರಡು ಸ್ಪೂನಷ್ಟು ಕಪ್ಪು ಎಳ್ಳು ನೋಡಿ ಪೌಡ್ರ್ ಮಾಡಿದ್ದೀನಿ. ಈಗ ಇದಕ್ಕೆ ಸೇರಿಸ್ಕೊಳ್ಬೇಕು. ಮತ್ತು ಹಸಿ ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಪೌಡ್ರು ಸೇರಿಸ್ಬಿಟ್ಟು ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಪೌಡ್ರ್ ಆಗಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈಗ ರೆಡಿಯಾಗಿದೆ. ಇದಕ್ಕೆ ಪಾನಕ ಮಾಡ್ಕೊಳ್ಬೇಕಲ್ವ. ನೋಡಿ, ಸ್ವಲ್ಪ ಹಸಿ ಕಾಯಿ, ಸ್ವಲ್ಪ ಹುರ್ಗಡ್ಲೆ ಮತ್ತು ಸ್ವಲ್ಪ ಏಲಕ್ಕಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ಈಗ ಇದನ್ನು ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಬೆಲ್ಲ ಹಾಕಿದ್ರೆ ಕರ್ಕೊಳ್ಳುತ್ತೆ ನಿಧಾನಕ್ಕೆ. ಈಗ ಅದಕ್ಕೆ ನಾವೇನು ರುಬ್ಬಿರ್ತೀವಿ ಅದನ್ನು ಸೇರಿಸ್ಕೊಳ್ಬೇಕು. ನೋಡಿ, ಆಗಿದೆ ಕಾಯಿ ಹಾಲು. ಚೆನ್ನಾಗಿ ಕುದಿಬೇಕು, ಕುದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಒಂದು ಕುದಿ ಮಾಡಿದ್ರೆ ಸ್ವಲ್ಪ ಹಸಿ ವಾಸನೆ ಥರ ಇರುತ್ತೆ. ಒಂದು ಕುದಿ ಬಂದಮೇಲೆ ಸಿಮ್ಮಲ್ಲಿಟ್ಟರೆ ನೀಟಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ಚೆನ್ನಾಗಿ ಮರಳಬೇಕು. ಈಗ ಕಾಯಲ್ಲಿ ರೆಡಿಯಾಗಿದೆ. ನೋಡಿ, ಅಕ್ಕಿ ಹಿಟ್ಟು ಇದು ಮನೆಯಲ್ಲೇ ಮಾಡಿರೋದು. ಚೆನ್ನಾಗಿ ತೊಳೆದು ನೆರಳಲ್ಲಿ ಒಣಗಿಸಿ ಬಿಸಿಲಿಗೆ ಹಾಕಿರೋದು. ಅಂಗಡೀಲಿ ಸಿಗುತ್ತೆ, ಆದರೆ ಮನೇಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಒಂದು ಚಿಟಿಕೆ ಉಪ್ಪು, ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ನೋಡಿ, ಈಗ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಒಂದೇ ಸರಿ ಹಾಕಬೇಕು, ಸೆಂಟ್ರಲ್ಲೆಲ್ಲ ತಿರುಗ್ಸೋಕೆ ಹೋಗ್ಬಾರ್ದು. ನೋಡಿ, ಈ ಥರ ಹಾಕಿ ಒಂದೆರಡು ನಿಮಿಷ ಸಿಮ್ಮಲ್ಲಿ ಇಟ್ಟು ಬಿಡಬೇಕು. ನೋಡಿ, ಇಲ್ಲಿ ಎರಡು ಸ್ಪೂನಷ್ಟು ನಾನು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಏನಕ್ಕೆ ಹಾಕೋದು ಅಂದರೆ ಒಡ್ಕೊಳ್ಳಲ್ಲ ಕಡುಬು. ನೋಡಿ, ಈ ಥರ ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಹಬೆನಲ್ಲೇ ನೋಡಿ ಬೇಯುತ್ತೆ. ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ಬೇಕು ನಿಧಾನಕ್ಕೆ, ಗಂಟಾಗ್ದಂಗೆ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈ ಥರ ಮಾಡಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ಸಿಮ್ಮಲ್ಲಿಟ್ಟು ಸಿಮ್ಗಿಂತ ಇನ್ನೊಂಚೂರು ಜಾಸ್ತಿ ಉರಿ ಇಟ್ಟು ಒಂದೆರಡು ನಿಮಿಷ ಬಿಟ್ಟು ನೋಡಿ, ಈಗ ಬೆಂದಿದೆ. ಚೆನ್ನಾಗಿ ನಾದ್ಕೊಳ್ಬೇಕೀಗ. ನೋಡಿ, ಈ ಥರ ಒಂಚೂರು ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕಡುಬು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ಕಡುಬು ಮಾಡೋಕ್ಕೂ ಚೆನ್ನಾಗಿರುತ್ತೆ, ಚೆನ್ನಾಗೂ ಬೆಂದಿರುತ್ತೆ. ಮತ್ತು ಒಂದು ಸರಿ ನೋಡಿ, ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಇನ್ನೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಕೈಗೆ ಅಂಟಬಾರ್ದು ಮುಟ್ಟಿದಾಗ, ಆವಾಗ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಗೆಲ್ಲ ನೋಡಿ ಈ ಥರ ಎಲ್ಲ ರೋಲ್ ಥರ ಮಾಡಿಟ್ಕೊಳ್ಬೇಕು. ಈ ಥರ ನಾದ್ಕೊಂಡು ಒಂದೇ ಸರಿ ಈ ಥರ ಮಾಡಿಟ್ಕೊಂಡ್ರೆ ಕಡುಬು ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ, ಈ ಥರ ಒಂದು ಸ್ವಲ್ಪ ಉಂಡೆಗಳು ತೊಗೊಂಡು ಈ ಥರ ರೋಲ್ ಥರ ಮಾಡಿಟ್ಕೊಂಡ್ರೆ ನೋಡಿ, ಈ ಥರ ನಮಗೆ ಎಷ್ಟು ಸೈಜ್ಗೆ ಬೇಕೋ ಆ ಸೈಜ್ಗೆ ತೊಗೊಂಡು ಕಡುಬು ಮಾಡ್ಕೊಳ್ಬೋದು. ನೋಡಿ, ಎಲ್ಲನೂ ಅಷ್ಟೇ ಇದೇ ಥರನೇ ಮಾಡ್ಕೊಳ್ಬೇಕು.
ನೋಡಿ ರೆಡಿಯಾಗಿದೆ. ಇದು ಒಂದು ಪಾತ್ರೆಗೆ ಹಾಕಿ ನೋಡಿ, ನಾವೇನು ಮುದ್ದೆ ಮಾಡಿರ್ತೀವಿ ಅದಕ್ಕೆ ಹಾಕಿಟ್ಕೊಂಡ್ರೆ ಬಿಸಿ ಇರುತ್ತೆ. ಬಿಸಿ ಇರಬೇಕು ನಾವು ಕಡುಬು ಮಾಡಬೇಕಾದ್ರೆ. ನೋಡಿ ಹೂರ್ಣ ರೆಡಿ ಇದೆ. ಒಂದು ಪಾತ್ರೆಯಲ್ಲಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ನೋಡಿ, ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಹಿಟ್ಟು ಸ್ವಲ್ಪ ತೊಗೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ ನೋಡಿ ಎರಡು ಕೈಯಲ್ಲಿ ಈ ಥರ ತಿರುಗಿಸ್ಕೊಂಡು ತೆಳು ಮಾಡ್ಕೊಳ್ಬೇಕು. ನೋಡಿ ಸ್ವಲ್ಪ ಈ ಥರ ಹಳ್ಳ ಥರ ಮಾಡಿಕೊಂಡ್ರೆ ನೋಡಿ ಈ ಥರ ಉಲ್ಟಾ ತಿರ್ಗಿಸ್ಕೊಳ್ಬೇಕು. ಆ ಥರ ಮಾಡಿ ಉಲ್ಟಾ ತಿರ್ಗಿಸ್ಬಿಟ್ಟು ನೋಡಿ ಈಗ ನಾವೇನಿದೆ ಹೂರ್ಣ ಅದಕ್ಕೆ ಹಿಡಿಯೋಷ್ಟು ಹಾಕ್ಕೊಂಡು ನೋಡಿ ಈ ಥರ ಮಡಚ್ಬಿಟ್ಟು ಕೊನೆಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಕಡುಬು ರೆಡಿ ಆಯಿತು. ಇದಕ್ಕೇನು ಕರ್ಜಿಕಾಯಿ ಮಾಡೋ ಪ್ರೆಸ್ಸಿಂಗಲ್ಲೆಲ್ಲ ಮಾಡ್ತಾರೆ, ಅದರ ಅವಶ್ಯಕತೆ ಏನಿಲ್ಲ. ನೋಡಿ ಇದೇ ಥರನೇ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಮತ್ತೊಂದು ಮಾಡ್ತಾಯಿದ್ದೀನಿ. ನಾವು ಯಾವಾಗಲೂ ಇದೇ ಥರನೇ ಮಾಡೋದು, ನಾವು ಪ್ರೆಸ್ಸಿಂಗಲ್ಲೆಲ್ಲ ಏನು ಮಾಡಲ್ಲ. ನೋಡಿ ಈ ಥರ ಮಾಡಿ ಉಲ್ಟಾ ತಿರ್ಗಿಸ್ಕೊಂಡು ನೋಡಿ ಈ ಥರ ಎಷ್ಟು ಬೇಕೋ ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಈ ಥರ ಮಡಚಿದ್ರೆ ನೋಡಿ ಕಡುಬು ರೆಡಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಲ್ಲನೂ ಅದೇ ಥರ ನೋಡಿ ಒಂಚೂರು ಒಡ್ ಒಡ್ಕೊಂಡಿಲ್ಲ ಗೋಧಿ ಹಿಟ್ಟು ಹಾಕಿರೋದ್ರಿಂದ. ಆಮೇಲೆ ನಾವು ಮಾಡೋದ್ರಲ್ಲೂ ಅಷ್ಟೇ ಬೇಯಿಸೋದ್ರಲ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ಅದಕ್ಕೆ ನೋಡಿ ಇದಕ್ಕೇನು ಹಬೆನಲ್ಲಿ ಏನು ಬೇಯಿಸಬೇಕಾಗಿಲ್ಲ. ನೋಡಿ ಇದು ಸ್ವಲ್ಪ ನೆನಿಬೇಕು, ಒನ್ ಅವರ್ ಎರಡು ಅವರ್ ಆದರೆ ಚೆನ್ನಾಗಿ ನೆಂದಿರುತ್ತೆ. ನೋಡಿ ತುಂಬ ಚೆನ್ನಾಗಾಗಿದೆ. ಒಮ್ಮೆ ಟ್ರೈ ಮಾಡಿ. Thank you friends.